Bheem ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆಯಲ್ಲಿ ಬಿಜೆಪಿ ವಿರುದ್ಧ ವೋಟ್ ಚೋರಿ ಆರೋಪ, ಕಾಲೇಜು ವಿದ್ಯಾರ್ಥಿಗಳನ್ನ ಮತದಾರ ಪಟ್ಟಿಗೆ ಸೇರ್ಪಡೆ. ಬಾಗಲಕೋಟೆಯಲ್ಲಿ ಬಿಜೆಪಿ ವಿರುದ್ಧ ಮತದಾರ ಪಟ್ಟಿ ಅಕ್ರಮದ ಗಂಭೀರ ಆರೋಪ ಕೇಳಿಬಂದಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಯ ಸಾವಿರಾರು ವಿದ್ಯಾರ್ಥಿಗಳನ್ನ ನಿಯಮಬಾಹಿರವಾಗಿ ಮತದಾರ ಪಟ್ಟಿಗೆ ಸೇರಿಸಲಾಗಿದೆ ಅಂತ ಕಾಂಗ್ರೆಸ್ ನಾಯಕರು ಜಿಲ್ಲಾಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದಾರೆ. ಬಿಜೆಪಿ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಕಾರ್ಯಾಧ್ಯಕ್ಷರು ಆಗಿರುವ ಬಸವೇಶ್ವರ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಸಾವಿರಾರು ವಿದ್ಯಾರ್ಥಿಗಳನ್ನ ರಾಜಕೀಯ ಲಾಭಕ್ಕಾಗಿ ನಿಯಮಬಾಹಿರವಾಗಿ ಮತದಾರ ಪಟ್ಟಿಗೆ ಸೇರಿಸಲಾಗಿದೆ ಅಂತ ಕಾಂಗ್ರೆಸ್ ಆರೋಪಿಸಿದೆ. ಬಸವೇಶ್ವರ ಎಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜಿನ 3000ಕ್ಕೂ ಅಧಿಕ ಹೊರ ರಾಜ್ಯದ ವಿದ್ಯಾರ್ಥಿಗಳನ್ನ ಅನಧಿಕೃತವಾಗಿ ಮತದಾರ ಪಟ್ಟಿಗೆ ಸೇರಿಸಲಾಗಿದೆ ಅಂತ ಕಾಂಗ್ರೆಸ್ ದೂರಿದೆ. 110, 111, 112, 113, 114 ಸೇರಿ ಒಟ್ಟು 10 ಬೂತ್ಗಳಲ್ಲಿ ಈ ಅಕ್ರಮ ನಡೆದಿದ್ದು, ಮಾಜಿ ಶಾಸಕ ಚರಂತಿಮಠ ಅವರು ರಾಜಕೀಯ ಲಾಭಕ್ಕಾಗಿ ಶಿಕ್ಷಣ ಸಂಸ್ಥೆಯನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಮುಖಂಡರು ಆರೋಪಿಸಿದ್ದಾರೆ. ಈ ಕುರಿತು ಸಮಗ್ರ ತನಿಖೆ ಮಾಡಿ ಪಟ್ಟಿಯಲ್ಲಿ ಇರುವ ಅಕ್ರಮ ಹೆಸರುಗಳನ್ನ ಕೈಬಿಡುವಂತೆ ಕಾಂಗ್ರೆಸ್ ನಿಯೋಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆ. ಅಕ್ರಮಕ್ಕೆ ಸಹಕರಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದು, ಚುನಾವಣಾ ಹೊಸ್ತಿಲಲ್ಲಿ ಈ ಆರೋಪ ಬಾಗಲಕೋಟೆ ರಾಜಕೀಯದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ.
ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ, ಅದರಲ್ಲಿಯೂ ಬಾಗಲಕೋಟೆ ನಗರದಲ್ಲಿ ಕಾಲೇಜ್ ವಿದ್ಯಾರ್ಥಿಗಳ ಅಕ್ರಮವಾಗಿ ಹೆಸರು ಸೇರಿಸುವಂತ ಕಾರ್ಯ ನಡೆದಿದೆ. ಅದೇ ರೀತಿ 2023ರಲ್ಲಿ ಕೂಡ ಸುಮಾರು 3ರಿಂದ 4 ಸಾವಿರ ವಿದ್ಯಾರ್ಥಿಗಳನ್ನ ಸೇರಿಸುವಂತ ಕೆಲಸ ಮಾಡಿದ್ರು ಬಿಜೆಪಿಯ ಹಿಂದಿನ ಮಾಜಿ ಶಾಸಕರಾದಂಥ ವೀರಣ್ಣ ಚರಂತಿಮಠರವರ ನೇತೃತ್ವದ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಹಾಸ್ಟೆಲ್ ವಸತಿಯನ್ನು ತೋರಿಸಿ ಒಂದೇ ರೂಮ್ನಲ್ಲಿ ಹತ್ತತ್ತು ಜನರು ಒಂದೇ ರೂಮ್ ಇದ್ರೆ ಅದರಲ್ಲಿ 10 ಜನರನ್ನ ಹೆಸರನ್ನು ಸೇರಿಸಿ ಅಕ್ರಮ ನಡೆದಿದೆ. ಇದನ್ನು ಅಕ್ರಮ ಈಗಾಗಲೇ ನಾವು ಸಾಬೀತುಪಡಿಸಿದ್ದೇವೆ. ಇದನ್ನು ಸೂಕ್ತವಾದ ತನಿಖೆ ಮಾಡಬೇಕು ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಚುನಾವಣೆ ಅಧಿಕಾರಿಗಳು. ಯಾಕಂದ್ರೆ ಇದು ನಮ್ಮ ಸಂವಿಧಾನ ಹಕ್ಕನ್ನು ಕಸುವಂತ ಇದ್ದಾರೆ, ಮತದಾರರ ಹಕ್ಕನ್ನು ಕಸುವಂತ ಇದ್ದಾರೆ, ಒಬ್ಬ ಅಭ್ಯರ್ಥಿ ಹಕ್ಕನ್ನು ಕಸುವಂತ ಇದ್ದಾರೆ. ಇದು ಮತ ಚೋರಿ ಅಲ್ಲದೆ, ವೋಟ್ ಚೋರಿ ಅಲ್ಲದೆ ಮತ್ತೇನೂ ಅಲ್ಲ. ಇದರ ಬಗ್ಗೆ ಸೂಕ್ತ ತನಿಖೆ ಮಾಡಬೇಕು. ಎಲ್ಲ ಕಾಲೇಜ್ ಹಾಸ್ಟೆಲ್ಗಳಲ್ಲಿ ಅಧಿಕಾರಿಗಳು ಸ್ವತಃ ಹೋಗಿ ಸ್ಥಾನಿಕ ಚೌಕಶಿಯನ್ನು ಮಾಡಬೇಕು. ಸುಮಾರು 6 ತಿಂಗಳ ಒಳಗಾಗಿ ಯಾರು ಇರುವಂತಹ ವಿದ್ಯಾರ್ಥಿಗಳನ್ನ ಅಲ್ಲಿ ಹೆಸರು ಸೇರಿಸುವಂತ ಕೆಲಸ ನಡೆದಿದೆ, ಅದನ್ನು ತಡೆಗಟ್ಟಬೇಕು. ಈಗಾಗಲೇ ಅಕ್ರಮವಾಗಿ ಸೇರಿಸಿರುವಂತಹ ಹೆಸರುಗಳನ್ನ ಅದನ್ನು ತನಿಖೆ ಮಾಡಿ ಅದನ್ನು ರದ್ದುಪಡಿಸಬೇಕಂತ ನಾನಿಲ್ಲಿ ಸರ್ಕಾರವನ್ನು ಮತ್ತು ಚುನಾವಣೆ ಅಧಿಕಾರಿಗಳನ್ನು ಆಗ್ರಹಿಸ್ತಾ ಇದ್ದೀನಿ.
ಈಗೇನು ಇವರು ಅಭ್ಯರ್ಥಿ ಚರಂತಿಮಠ ಕೈವಾಡ ಅಂತಾರೆ ಹಾಕತ್ತೆ ಸರ್?
ಇದರಲ್ಲಿ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಭಾರತೀಯ ಜನತಾ ಪಕ್ಷದ ಹಿಂದಿನ ಅಭ್ಯರ್ಥಿ, ಮಾಜಿ ಶಾಸಕರು ಅವರ ಶಿಕ್ಷಣ ಸಂಸ್ಥೆಯಲ್ಲೇ ನಡೀತಾ ಇರುವಂತಹ ಅಕ್ರಮ. ಇದಕ್ಕೆ ನೇರ ಹೊಣೆ ವೀರಣ್ಣ ಚರಂತಿಮಠ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.